ಪವಿತ್ರವಾದ ರಂಜಾನ್ ತಿಂಗಳ 29 ಉಪವಾಸಗಳನ್ನು ನಾವು ಆಚರಿಸಿದ್ವಿ. ಆ ಒಂದು
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಕರುಣೆ ಹುಟ್ಟುವಂತಹ ದಿನವಾಗಿದೆ ಇವತ್ತು.
ಈದ್ ಮುಬಾರಕ್ ಚಿಲ್ಲಿ, ಈದ್ ಮುಬಾರಕ್.
ಈ ಭಾರತ ದೇಶದಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಸಿಕ್ಕ, ಪಾರ್ಸಿ.
ಆದಷ್ಟು ಮನೆಯವ್ರ ಜೊತೆನೇ ಈ ಒಂದು ಖುಷಿನ ಸ್ಪೆಂಡ್ ಮಾಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಮ್ಮ ಹಬ್ಬ. ನನ್ನ ವ್ಯೂವರ್ಸ್ಗಳಿಗೂ ಹಾಗೂ ಪ್ರತಿಯೊಬ್ಬರು ನನ್ನ ವಿಡಿಯೋ ಎಲ್ಲಿಂದ ನೋಡ್ತೀರೋ ಅವರಿಗೆಲ್ಲರಿಗೂ ಮೊದಲನೇದಾಗಿ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮೂರಲ್ಲಿ ಯಾವ ಥರ ಹಬ್ಬನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದೇ ಇವತ್ತಿನ ವ್ಲಾಗ್. ಸೊ ಹಾಗಾಗಿ ಎಲ್ಲರೂ ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲನೇದಾಗಿ ನಾವು ಇವಾಗ ಮಾರ್ನಿಂಗ್ ಎದ್ವಿ. ಎದ್ದು ಇವಾಗ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ನಮಾಜ್ ಕೂಡ ಮಾಡಿದ್ವಿ. ಮನೆಯಲ್ಲಿ ಸ್ವೀಟ್ ಮಾಡಿರ್ತಾರೆ. ಸೊ ಮನೆಯಲ್ಲಿ ಸ್ವೀಟ್ ತಿಂದು ನಾವು ಇವಾಗ ಅಕ್ಕಿ ಕೊಡೋಕ್ಕೆ ಹೋಗಬೇಕು. ಫ್ರೆಂಡ್ಸ್, ನಾವು ಅಕ್ಕಿನ ಪ್ಯಾಕ್ ಮಾಡಿದ್ವಿ. ಇವಾಗ ನಾವು ಇದನ್ನು ಮನೆ ಮನೆಗೆ ಕೊಡೋಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾವಿವಾಗ ಅಕ್ಕಿ ಕೊಟ್ಟು ಬಂದ್ವಿ. ಯಾಕೆ ನಾವು ಅಕ್ಕಿ ಕೊಡ್ತೀವಿ ಅಂದರೆ, ಪವಿತ್ರವಾದ ರಂಜಾನ್ ತಿಂಗಳ 29 ಉಪವಾಸಗಳನ್ನ ನಾವು ಆಚರಣೆ ಮಾಡಿದ್ವಿ. ಆ ಒಂದು ಉಪವಾಸದಲ್ಲಿ ನಮಗೆ ಗೊತ್ತಿಲ್ಲದೆ ಯಾವುದಾದ್ರೂ ಒಂದು ಉಪವಾಸ ಬ್ರೇಕ್ ಆಗೋ ಥರ ಆಗಿದ್ರೆ ಈ ಒಂದು ಅಕ್ಕಿ ಕೊಡುವ ಮೂಲಕ ನಾವು ಅದನ್ನು ಪರಿಹಾರ ಮಾಡ್ಕೊಳ್ತೇವೆ. ಈ ಅಕ್ಕಿಯನ್ನು ನಾವು ಎಷ್ಟು ಕೊಡಬೇಕು ಅಂದರೆ 2 kg 600 grams ಲೆಕ್ಕದಲ್ಲಿ ನಾವು ಕೊಡಬೇಕು. ಇವಾಗ ನಿಮ್ಮ ಮನೇಲಿ 5 ಜನ ಇದ್ದೀರಾ ಅಂದರೆ 2 kg 600 grams ಲೆಕ್ಕದಲ್ಲಿ 13 kg ಆಗುತ್ತೆ. ಬಟ್ ಅದಕ್ಕಿಂತ ಕಮ್ಮಿ ಆಗಬಾರ್ದು, ಬಟ್ ಜಾಸ್ತಿ ಆದರೂ ಪರವಾಗಿಲ್ಲ. ಯಾಕಂದರೆ ನಾವು ಇವಾಗ ಕೊಟ್ಟಿದ್ದು 3 kg ಕೊಟ್ವಿ ನಾವು. ಅಂದರೆ 2 kg 600 grams, ಒಂದು 400 ಗ್ರಾಮ್ಸ್ ಹಾಕಿದರೆ 3 kg ಆಗಿಬಿಡುತ್ತೆ. ಸೊ ಹಾಗಾಗಿ 3 kg ಕೊಟ್ಟರೆ ತುಂಬ ಒಳ್ಳೆಯದು. ಫ್ರೆಂಡ್ಸ್, ಫೈನಲಿ ಅಕ್ಕಿ ಕೊಟ್ವಿ ನಾವು. ಇವಾಗ ಅಕ್ಕಿಯನ್ನು ಕೊಟ್ಟಾದ್ಮೇಲೆ ನಾವು ಇವಾಗ ಮಸೀದಿಗೆ ಹೋಗಬೇಕು. ಈದ್ ನಮಾಜ್ ಇರುತ್ತೆ. ಸೊ ಈದ್ಗೆ ತಂದಿರುವ ಹೊಸ ಹೊಸ ಟ್ರೆಡಿಷ್ನಲ್ ಔಟ್ಫಿಟ್ಗಳನ್ನು ವೇರ್ ಮಾಡಿ ನಾವು ಮಸೀದಿಗೆ ಹೋಗ್ತೀವಿ. ಮಸೀದಿಗೆ ಹೋಗಿ ಗುರುಗಳ ಪ್ರವಚನ ಇರುತ್ತೆ. ಆಮೇಲೆ ನಾವು ಪರಸ್ಪರ ಒಬ್ರನ್ನೊಬ್ರು ಹಗ್ ಮಾಡ್ಕೊಳ್ತಾ ಈದ್ನ ವಿಶಸ್ನ ತಿಳಿಸ್ಕೊತ ಈ ಡೇನ ಎಂಜಾಯ್ ಮಾಡ್ತೀವಿ. ಆ ಒಂದು ವಿಡಿಯೋನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಫೈನಲಿ ನಾವು ಈದ್ಗೆ ತಂದಿರುವ ಔಟ್ಫಿಟ್ಗಳನ್ನು ವೇರ್ ಮಾಡಿ ಮಸೀದಿಗೆ ಹೋಗ್ತೀವಿ. ಅಲ್ಲಿ ಹೋಗಿ ನಾವು ಪ್ರೇ ಮಾಡ್ತೇವೆ.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಕರುಣೆ ಹುಟ್ಟುವಂತಹ ದಿನವಾಗಿದೆ ಇವತ್ತು. ಆದ್ದರಿಂದ ನೀವು ಮಾಡುವಂತಹ ಈದುಲ್ ಫಿತ್ರ್ನ ನಮಾಜ್, ಅದೇ ರೀತಿ ನೀವು ಕೊಟ್ಟಂತಹ ಫಿತ್ರ್, ಅದೇ ರೀತಿ ತರಾವಿ, ರೋಜಾ ಎಲ್ಲವೂ ಕೂಡ ಅಲ್ಲಾಹನು ಪರಿಪೂರ್ಣವಾಗಿ ಕಬೂಲ್ ಮಾಡಬೇಕಂದ್ರೆ ನಾವೆಲ್ಲರೂ ಕೂಡ ಪ್ರೀತಿಯ ಸಹೋದರರೇ, ನಮ್ಮ ಪರಸ್ಪರ ಮುಸಲ್ಮಾನರೊಂದಿಗಿರುವಂತಹ ಬಾಂಧವ್ಯವನ್ನು ನಾವು ಹೆಚ್ಚಿಸಬೇಕು. ಪರಸ್ಪರ ನಾವು ಪ್ರೀತಿಯನ್ನು ಹುಟ್ಟಿಸಬೇಕು. ಮುಸಲ್ಮಾನರು ಪರಸ್ಪರ ಹೊಂದಾಣಿಕೆಯಲ್ಲಿ ಜೀವಿಸಬೇಕಾದಂತಹ ವ್ಯಕ್ತಿಗಳು. ಅದಲ್ಲದೆ ಅದನ್ನು ಹೊರತು ಪರಸ್ಪರ ಕಚ್ಚಾಟ, ಪರದಾಟ ಇದನ್ನು ಮಾಡುವಂತಹ ಒಂದು ಸಮೂಹ ನಮ್ಮದಲ್ಲ.
ಫ್ರೆಂಡ್ಸ್, ಫೈನಲಿ ನಾವು ನಮಾಜ್ ಮುಗಿಸಿ ನಮ್ಮಿಂದ ಅಗಲಿದ ಜೀವ ನಮ್ಮ ತಂದೆ ತಾಯಿ ಹಾಗೂ ಬಂಧು ಬಳಗ ಅವರ ಸಮಾಧಿ ಹತ್ರ ಹೋಗಿ ನಾವು ಪ್ರೇ ಮಾಡ್ತೇವೆ. ಯಾಕಂದರೆ ಈ ಒಂದು ಸಂತೋಷದ ದಿನದಲ್ಲಿ ನಮಗೂ ಅವರನ್ನು ಕೂಡ ನೆನೆಸ್ಕೊಳ್ಳೋದು ಈ ಒಂದು ಈದುಲ್ ಫಿತ್ರ್ ಹಬ್ಬದ ವಾಡಿಕೆಯಾಗಿರುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್ ಜೊತೆಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಗೆಳೆಯ ಮಾಜಿದವರು ಇದ್ದಾರೆ. ಸೊ ಹಬ್ಬದ ವೈಬಲ್ ಇದ್ದಾರೆ. ಮಾಜಿ, ಏನು ಹೇಳಕ್ ಇಷ್ಟಪಡ್ತೀರಾ ಇವತ್ತು ಈ ಒಂದು ಹಬ್ಬದ ದಿವಸ?
ಸರ್ವರಿಗೂ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳು.
ಓ, thank you. Friends, finally ನಾವು ನಮ್ಮನ್ನು ಅಗಲಿದವರ ಸಮಾಧಿ ಹತ್ರ ಹೋಗಿ ನಾವು ಪ್ರೇ ಮಾಡಿದ್ವಿ. ಇವಾಗ ನಾವು ಮನೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನನ್ನ ವ್ಯೂವರ್ಸ್ಗೆ ನನ್ನ ಫ್ರೆಂಡ್ಸ್ಗಳು ಸ್ಪೆಷಲ್ ಆಗಿ ವಿಶ್ ಮಾಡಿದ್ದಾರೆ. ಸೊ ನೋಡಿ ಹೇಗೆ ಮಾಡಿದ್ದಾರೆ ಅಂತ.
ಈದ್ ಮುಬಾರಕ್, ಈದ್ ಮುಬಾರಕ್, ಈದ್ ಮುಬಾರಕ್ ಗಾಯ್ಸ್.
ಸಮಸ್ತ ಜನರಿಗೆ ಈದ್ ಮುಬಾರಕ್.
ಫ್ರೆಂಡ್ಸ್, ನಮ್ಮ ಊರಿನ ಮಿತ್ರರಾದಂತಹ ರೌಫ್ ಬಾಯ್ ಅವರಿದ್ದಾರೆ. ರೌಫ್ ಬಾಯ್ ಅವರೇ, ಇವತ್ತು ನಾವು ನಮ್ಮ ಊರಲ್ಲಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ವ್ಯೂವರ್ಸ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಈ ವಿಡಿಯೋವನ್ನು ನೋಡ್ತಿರುವಂತಹ ಸೈಯದ್ ಬ್ಲಾಕ್ನ ಎಲ್ಲ ವ್ಯೂವರ್ಸಿಗೂ ಮತ್ತು ಈ ಶಬ್ದವನ್ನು ಆಲಿಸ್ತಿರುವಂತಹ ಎಲ್ಲ ಸಮುದಾಯದ ಬಾಂಧವರಿಗೂ ಈದ್ ಹಬ್ಬದ ಶುಭಾಶಯಗಳು. ಈ ಭಾರತ ದೇಶದಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಸಿಕ್ಕ, ಪಾರ್ಸಿ ಎಲ್ಲ ಸಮುದಾಯದವರಿಗೂ ಕೂಡ ಈದುಲ್ ಫಿತರಿನ ಶುಭಾಶಯಗಳು.
ಫ್ರೆಂಡ್ಸ್, ಫೈನಲಿ ನಮಾಜ್ ಮುಗೀತು. ನಮ್ಮ ಪ್ರೀತಿ ಪಾತ್ರರ ಹತ್ರ, ಅವರ ಸಮಾಧಿಯ ಹತ್ರ ಹೋಗಿ ನಾವು ಪ್ರೇ ಮಾಡಿದ್ವಿ. ಸೊ ಇವಾಗ ಮನೆಗೆ ಬಂದ್ವಿ. ಇನ್ನೇನು ಬಿರಿಯಾನಿ ರೆಡಿ ಆಗುತ್ತೆ. ಊಟ ಮಾಡಿಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತಾ ಈ ಒಂದು ಡೇನ ಸ್ಪೆಂಡ್ ಮಾಡ್ತೀವಿ.
ಫ್ರೆಂಡ್ಸ್, ಫೈನಲಿ ನಮ್ಮೂರಿನ ಹಬ್ಬ ಬ್ಲಾಗ್ ನೀವೆಲ್ಲರೂ ನೋಡಿರ್ತೀರಾ. ನಿಮಗೆಲ್ರಿಗೂ ಇಷ್ಟ ಆಗತ್ತೆ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆಮೇಲೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಮ್ಮ ಹಬ್ಬ. ಸೊ ಹಾಗಾಗಿ ಆದಷ್ಟು ಮನೆಯಲ್ಲೇ ಎಂಜಾಯ್ ಮಾಡಿ, ಎಲ್ಲೂ ಹೊರಗಡೆ ಹೋಗಬೇಡಿ. ರೈಡ್ ಹೋಗೋದಾಗಲಿ ಮತ್ತು ಬೈಕಲ್ಲಿ ರೈಡ್ ಹೋಗೋದಾಗಲಿ ಸೇಫಾಗಿ ರೈಡ್ ಮಾಡಿ. ಸೊ ಹೆಲ್ಮೆಟ್ ಹಾಕ್ಕೊಳ್ಳಿ. ಆದಷ್ಟು ಮನೆಯವ್ರ ಜೊತೆನೇ ಈ ಒಂದು ಖುಷಿನ ಸ್ಪೆಂಡ್ ಮಾಡಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. Once again very happy and blissful Eid ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.